ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ಮೈಸೂರು ಜಿಲ್ಲೆಯ ಬನ್ನೂರಿನ ಕಾವೇರಿ ಸರ್ಕಲ್ ಹತ್ರ ಇದ್ದೀನಿ ನೋಡಿ. ನಿಮ್ಗೆ ಇವಾಗ ಒಂದು ಕ್ಯಾಮ್ರಾ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಎರಡು ಕ್ಯಾಮ್ರಾಗಳಿವೆ, ಒಂದು ಕ್ಯಾಮ್ರಾ ಇದೆ ಮತ್ತೆ ಒಂದೇನೋ ಸೆನ್ಸರ್ ಇರ್ಬೋದು ಮೋಸ್ಟ್ಲಿ. ಮೈಸೂರು ಜಿಲ್ಲೆಯಲ್ಲಿ ಇತ್ತೀಚೆಗೆ ಮೂರನೇ ಕಣ್ಣನ್ನ ಎಲ್ಲಾ ಕಡೆ ಹಾಕ್ತಾ ಇದ್ದಾರೆ, ಅಂದ್ರೆ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಟ್ರಾಫಿಕ್ ಅಲ್ಲಿ ಯಾವುದೇ ರೀತಿ ವೈಲೇಷನ್ಸ್ ಮಾಡಿದ್ರೆ, ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಕಾರಲ್ಲಿ ಅಂತಂದ್ರೆ, ಅಥವಾ ಸ್ಕೂಟರ್ ಅಲ್ಲಿ ಬೈಕ್ ಅಲ್ಲಿ ಯಾರು ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ, ಟ್ರಿಪ್ಸ್ ಹೋದ್ರೆ ಎಲ್ಲರ ಮನೆಗೂ ನೋಟಿಸ್ ಬರ್ತದೆ. ಆ ಒಂದು ಕಾರಣಕ್ಕೋಸ್ಕರ ದಯಮಾಡಿ ಟ್ರಾಫಿಕ್ ರೂಲ್ಸ್ ನ ಪಾಲನೆ ಮಾಡಿ. 1000 ರೂಪಾಯಿ ಕೊಟ್ರೆ ಒಂದು ಹೆಲ್ಮೆಟ್ ಬರುತ್ತೆ, 500 ರೂಪಾಯಿ ಫೈನ್ ಕಟ್ಟೋದ್ ಬದಲು ಒಂದು ಹೆಲ್ಮೆಟ್ ತಗೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ರಸ್ತೆ ಅಪಘಾತದಲ್ಲಿ ಸಾಕಷ್ಟು ಜನ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ತಲೆಗೆ ಏಟು ಬಿದ್ದು ಪ್ರಾಣ ಕಳ್ಕೊತಾ ಇದ್ದಾರೆ. ಯಾಕೆಂದ್ರೆ ಮೈಸೂರು ಭಾಗದಲ್ಲಿ ಅಥವಾ ಮಂಡ್ಯ ಭಾಗದಲ್ಲಿ ಎಲ್ಲೇ ಏಟಾದ್ರೂ ಕೂಡ ಎಲ್ಲರನ್ನು ನಿಮ್ಮನ್ಸಕ್ ಕರ್ಕೊಂಡು ಹೋಗಿ ಅಂತಾರೆ. ನಿಮ್ಮನ್ಸಕ್ ಸೇರುವಷ್ಟೊತ್ತಿಗೆ ಎಲ್ಲರೂ ಪ್ರಾಣ ಹರೋಹರ ಆಗಿರ್ತದೆ. ಆದ್ರಿಂದ ನಿಮ್ಮ ಕುಟುಂಬದ ಒಂದು ಸೇಫ್ಟಿಗೋಸ್ಕರ, ನಿಮ್ಮ ಪ್ರಾಣಗಳ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲರೂ ಹೆಲ್ಮೆಟ್ ಧರಿಸಿ ಮತ್ತೆ ರಸ್ತೆ ಸುರಕ್ಷತಾ ಕ್ರಮಗಳನ್ನ ಪಾಲಿಸ್ಬೇಕು ಅಂತ ನಿಮ್ಮೆಲ್ಲರೂ ನಾನು ಆಗ್ರಹಿಸ್ತೀನಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನ ಕಾಯ್ತಿರುವಂತ ನಿಮ್ಮ ಪತ್ನಿ ಇರ್ಬೋದು, ನಿಮ್ಮ ಮಕ್ಳಿರ್ಬೋದು, ಅಥವಾ ತಂದೆ ತಾಯಿ ಇರ್ಬೋದು, ಅಥವಾ ನಿಮ್ಮ ಬಂಧು ಬಳಗ ಯಾರಾದ್ರೂ ಆಗಿರ್ಬೋದು, ನಿಮ್ಗೋಸ್ಕರ ಒಂದು ನಾಲ್ಕೈದು ಜೀವಗಳು ನಿಮ್ಮನ್ನ ಕಾಯ್ತಾ ಇರ್ತವೆ ಇರೋದನ್ನ ಯಾರು ಮರಿಬೇಡಿ. ಎಲ್ಲರೂ ಟ್ರಾಫಿಕ್ ರೂಲ್ಸ್ ನ ಪಾಲಿಸಿ ಅಂತ ಹೇಳ್ತೀನಿ. ಹೆಲ್ಮೆಟ್ ಧರಿಸಿ ಗಾಡಿ ಓಡಿಸಿ. ಧನ್ಯವಾದ ಸ್ನೇಹಿತರೆ.